ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಗರ್ಗರಿಯಾಗಿ ಅಂಗಡಿಲಿ ಸಿಗುವಂತ ನಿಪ್ಪಟ್ಟನ್ನ ಯಾವ ತರ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ನಾನು ಯಾವ ಹೇರ್ ಕಲರ್ನ ಬಳಸ್ತಾ ಇದ್ದೀನಿ. ಇತ್ತೀಚೆಗೆ ನನಗೆ ಕೆಮಿಕಲ್ ಇರೋದು ಇಷ್ಟ ಆಗಲ್ಲ ಅಲ್ಲ, ಹಂಗಾಗಿ ನ್ಯಾಚುರಲ್ ಆಗಿರುವಂತ ಹೇರ್ ಕಲರ್ನ ನಾನಿಲ್ಲಿ ಬಳಸ್ತೀನಿ. ಅದನ್ನು ಕೂಡ ನೀವು ನೋಡ್ಬೋದು ಯಾವುದು ಏನು ಅಂತ ಅಂದ್ಬಿಟ್ಟು. ಇವತ್ತಿನ ದಿನ ಹೆಂಗ್ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ, ನಾನು ಚಿತ್ರಾನ್ನ ಮತ್ತೆ ಚಪಾತಿ ಮಾಡೋಣ ಅಂತ ಪ್ಲಾನ್ ಇತ್ತು. ಹಂಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸಬ್ಸಿಗೆ ಸೊಪ್ಪಿತ್ತು. ಹಂಗಾಗಿ ಸಬ್ಸಿಗೆ ಸೊಪ್ಪಿಂದ ಚಿತ್ರಾನ್ನ, ಸಬ್ಸಿಗೆ ಸೊಪ್ಪಿಂದ ಚಪಾತಿ ಎರಡೂನು ಕೂಡ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪಲ್ಯವಾಗಿ ನಾನು ಇದನ್ನ ಬೀಟ್ರೂಟು ಕ್ಯಾರೆಟು ಹಾಕ್ಬಿಟ್ಟು ಪಲ್ಯನೂ ಕೂಡ ಮಾಡ್ಕೊಂಡು, ಬೆಳಿಗ್ಗೆ ಹೊತ್ತಂತೂ ಎಷ್ಟು ರಶ್ ಇರುತ್ತೆ ಅಂದ್ರೆ ಲಂಚ್ ಬಾಕ್ಸು, ಜ್ಯೂಸು, ಆಮೇಲೆ ಬ್ರೇಕ್ಫಾಸ್ಟು ಅಂತೆಲ್ಲ ಇರುತ್ತಲ್ವ. ಹಂಗಾಗಿ ತುಂಬಾನೇ ಫ್ರೀನೇ ಸಿಗಲ್ಲ ಬೆಳಿಗ್ಗೆ ಹೊತ್ತು. ಹಂಗಾಗಿ ನನ್ನ ಒಂದು ಗಡಿಬಿಡಿಯಾದ ಮಾರ್ನಿಂಗು ಸ್ಟಾರ್ಟ್ ಆಗಿದೆ ಮಕ್ಕಳಿಗೆ. ನಾನೇನಾದ್ರೂ ಪಾಲಕ್ ಇತ್ತು ಅಂತಂದ್ರೆ ಅದನ್ನ ರುಬ್ಬಿಟ್ಟು ಅದನ್ನ ಚಪಾತಿ ಜೊತೆಗೆ ಮಿಕ್ಸ್ ಮಾಡ್ಕೋತೀನಿ. ಅವಾಗ ಪಾಲಕ್ ಚಪಾತಿ ಆಗುತ್ತೆ. ಇವತ್ತು ಸಬ್ಸಿಗೆ ಸೊಪ್ಪಿತ್ತು, ಅದನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಚಪಾತಿನ ಮಾಡ್ಕೊಂಡಿದ್ದೀನಿ. ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ, ಅದ್ರ ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತಲ್ವಾ. ಏನೋ ಒಂದು ಸೊಪ್ಪನ್ನ ಹಾಕಿ ಚಪಾತಿನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ ಅಂದ್ಬಿಟ್ಟು ಆ ತರ ಮಾಡ್ಕೊಂಡೆ. ಜೊತೆಗೆ ಚಿತ್ರಾನ್ನ ರೆಡಿ ಆಯ್ತು. ಸಬ್ಸಿಗೆ ಸೊಪ್ಪು ಹಾಕದೆ ಮರ್ತ್ಬಿಟ್ಟಿದ್ದೆ, ಕಟ್ ಮಾಡಿ ಇಟ್ಟಿದ್ದೆ ಪಕ್ಕದಲ್ಲೇನೆ. ಆಮೇಲೆ ಹಾಕಿ ಅದನ್ನ ಬಾಡಿಸ್ಕೊಂಡು ನಂತರ ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ಅನ್ನನ ಕಲ್ಸ್ಕೊಂಡ್ರೆ ಆಯ್ತು ಅಂತ ಅಂದ್ಬಿಟ್ಟು ಅನ್ನ ಕೂಡ ರೆಡಿ ಆಗಿದೆ. ಇವಾಗ ಇದೆಲ್ಲ ಆದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂತೀನಿ, ಒಂದ್ 10-15 ನಿಮಿಷ ಕುತ್ಕೊಳ್ತೀನಿ. ಯಾಕೆಂದ್ರೆ ಮಾರ್ನಿಂಗ್ ಎದ್ದಾಗಿಂದ ನಾನು ಕಂಟಿನ್ಯೂಸ್ ಆಗಿ ಹಂಗೆ ನಿಂತ್ಕೊಂಡೇ ಇರ್ತೀನಲ್ವಾ. ಹಂಗಾಗಿ ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಹೋದ ನಂತರ, ಮಕ್ಕಳಿಗೆ ಲಂಚು ಎಲ್ಲ ಆದ ನಂತರ ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ. ಕುತ್ಕೊಂಡು ಒಂದ್ 10-15 ನಿಮಿಷ ಕುತ್ಕೊಂಡೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಕೆಳಗಡೆ ಬೆಳಿಗ್ಗೆನೆ ನಾನು ಕಸ ಎಲ್ಲ ಗುಡ್ಸಿರ್ತೀನಿ, ಮೇಲ್ಗಡೆ ಗುಡ್ಸಿರಲ್ಲ. ಹಂಗಾಗಿ ಇವಾಗ ಮೇಲ್ಗಡೆ ಗುಡ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದೆ. ನಮ್ ಡಾಗಿಗೆ ತುಂಬಾ ಕೂದಲು ಉದುರ್ತಾ ಇರೋದ್ರಿಂದ ಮೆಟ್ಲ ಮೇಲೆಲ್ಲ ಕೂದಲು ಉದುರುತ್ತೆ. ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆ ಇದನ್ನ ತಗೊಂಡೋಗಿದ್ದೆ ಚಿತ್ರಾನ್ನನ. ಅಜ್ಜಿ ಇವತ್ತು ನಾನು ತಿನ್ನಲ್ಲ, ನಂಗೆ ಚಿತ್ರಾನ್ನ ಬೇಡ, ಗಂಜಿ ಬೇಕು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಕೆಳಗಡೆ ಬಾ ಅಜ್ಜಿ ಅಂದ್ರೆ ನಂಗೆ ಬರಕ್ಕಾಗಲ್ಲ, ನೀನೇ ತಗೊಂಬ ಹೋಗು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ ತರ್ಬೇಕಲ್ವಾ ಅಂದ್ಬಿಟ್ಟು ಹಂಗೆ ಹೋಗ್ಬೇಕಾದ್ರೆ ಹಂಗೆ ಕಸ ಗುಡ್ಸ್ಕೊಂಡು ಇದ್ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಇದಾದ ನಂತರ ಇವತ್ತು ತುಂಬಾನೇ ಕೆಲಸ ಇದೆ. ಯಾಕೆಂದ್ರೆ ತಲೆ ಸ್ನಾನ ಮಾಡೋದ್ರಿಂದ ಮಕ್ಕಳದು ಶೂವು ಅಥವಾ ಚಪ್ಪಲಿ ಯಾವ್ದಾದ್ರು ಗಲೀಜಾಗಿತ್ತಂದ್ರೆ ಅದನ್ನು ಕೂಡ ತೊಳೆದ್ಬಿಡ್ತೀನಿ. ಮೇಲ್ಗಡೆ ಟೆರೆಸ್ ಕೂಡ ಇವತ್ತು ತೊಳೆಯೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಡಾಗಿದು ಕೂದಲು ಉದುರ್ತಾ ಇದೆಯಲ್ಲ, ಹಂಗಾಗಿ ಅದು ಕೂಡ ತೂರ್ಕೊಂಡು ಎಲ್ಲ ಮನೆ ಒಳಗಡೆನೆ ಬಂದ್ಬಿಡುತ್ತೆ ಅಂತ ಅನ್ಬಿಟ್ಟು ಅದಕ್ಕೂ ಮುಂಚೆ ಕಲರ್ ತೋರಿಸ್ತಾ ಇದ್ದೀನಿ, ಸೇಫ್ ಕಲರ್ ಅಂತ ಅನ್ಬಿಟ್ಟು. ಇದು ನ್ಯಾಚುರಲ್ ಆಗಿದೆ, ಯಾವುದೇ ರೀತಿ ಅದ್ರ ಮೇಲೆನೆ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಯಾವ ತರ ಅಪ್ಲೈ ಮಾಡ್ಕೋಬೇಕು ಅಂತಾನೂ ಇದೆ, ಯಾವ್ದಾದ್ರು ಪ್ಯಾರಾಬಿನ್ ಫ್ರೀ ಇದೆಲ್ಲಾನು ಕೂಡ ಅದ್ರ ಮೇಲೆನೆ ಮೆನ್ಷನ್ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು. ಹಂಗಾಗಿ ನಂತರ ನೀವು ಯಾರಾದ್ರೂ ನ್ಯಾಚುರಲ್ ಆಗಿರೋ ಕಲರ್ನ ಹುಡುಕ್ತಾ ಇದ್ದೀರಾ ಅಂದ್ರೆ ಇದನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಆಮೇಲೆ ಇನ್ನೊಂದು ಹೇಳ್ಬೇಕು, ಇವಾಗ ಡೈ ಎಲ್ಲ ಹೊಡ್ಕೋತಾರಲ್ವಾ, ಫುಲ್ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಆ ತರ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಇದ್ರ ಮೇಲೆ. ಯಾವುದೇ ರೀತಿ ತುಂಬಾ ಬ್ಲ್ಯಾಕ್ ಎಲ್ಲ ಆಗಲ್ಲ ಇದು. ನ್ಯಾಚುರಲ್ ಆಗಿ ನಮ್ ಕೂದಲು ಹೆಂಗಿರುತ್ತೆ ಹಂಗೇನೆ ಇರುತ್ತೆ, ಶೈನಿಂಗ್ ಇರುತ್ತೆ. ಆಮೇಲೆ ಏನಾದ್ರು ವೈಟ್ ಇತ್ತು ಅಂತಂದ್ರೆ ಅದು ಸ್ವಲ್ಪ ಬ್ರೌನ್ ಆಗುತ್ತೆ ಅಷ್ಟೇನೆ. ಅದ್ರ ಬಿಟ್ಬಿಟ್ಟು ಇದು ಪೂರ್ತಿ ಬ್ಲ್ಯಾಕ್ ಆಗುತ್ತೆ ಅಂತ ಎಲ್ಲ ಅನ್ಕೊಂಬೇಡಿ. ಇದಕ್ಕೆ ಏನಪ್ಪಾ ಅಂತಂದ್ರೆ ಮಿಲ್ಕ್ ಅಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಕೂದಲು ಶೈನಿಂಗ್ ಬರ್ಬೇಕಂದ್ರೆ ಮಿಲ್ಕ್ ಅಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಲ್ಕು ಅಂದ್ರೆ ಕಾಯಿಸಿ ಆರ್ಸಿರೋಂಥ ಹಾಲಿದು. ಇದ್ರ ಜೊತೆಗೆ ನೀರು ಸೇಮ್ ಮೆಜರ್ಮೆಂಟ್ ಅಲ್ಲಿ ನಾವು ನೀರು ಮತ್ತೆ ಹಾಲು ಎರಡನ್ನೂ ಕೂಡ ತಗೊಳ್ಬೇಕಾಗತ್ತೆ. ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮಾಮೂಲಿ ನಾವು ಮೆಹಂದಿ ಎಲ್ಲ ಮಿಕ್ಸ್ ಮಾಡ್ತೀವಲ್ವಾ, ಅದೆಲ್ಲ ಓವರ್ ನೈಟ್ ಇಡ್ಬೇಕಲ್ವಾ, ಇದೆಲ್ಲ ಆ ಥರ ಇಲ್ಲ. 10-15 ನಿಮಿಷ ಇಟ್ಬಿಟ್ಟು ನಾವು ಅಪ್ಲೈ ಮಾಡ್ಕೊಂಡ್ರೆ ಆಯ್ತು. ಯಾರ್ದಾರ ಸಹಾಯ ತಗೊಂಡು ಅಪ್ಲೈ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗುತ್ತೆ. ನಾನಿಲ್ಲಿ ಒಬ್ಳೆ ಅಪ್ಲೈ ಮಾಡ್ಕೋತೀನಿ. ಯಾವ ಥರ ಅಂತಂದ್ರೆ ನೋಡಿ, ಇವಾಗ ಮಿಲ್ಕ್ ಹಾಕೋತೀನಿ, ಕಾಯಿಸಿ ಆರಿಸಿದ್ದೀನಲ್ವಾ, ಇದನ್ನ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು 10-15 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಆಮೇಲೆ ನಾವು ಇದನ್ನ ಚೆನ್ನಾಗಿ ಇದು ಗ್ಲೌಸ್ ಎಲ್ಲ ಕೊಟ್ಟಿರ್ತಾರೆ, ನೀವು ಬೇಕು ಅಂದ್ರೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ನೀವು ಪೂರ್ತಿ ಅದು ಅದ್ರ ಮೇಲೆ ಮೆನ್ಷನ್ ಆಗಿದೆ, ನೀವು ಯಾವ ಥರ ಅದನ್ನ ಎಷ್ಟು ಅವರ್ ಬಿಡಬೇಕು ಏನು ಅಂತ ಅಂದ್ಬಿಟ್ಟು. ಏರ್ ಡ್ರೈಯರ್ ಕೂಡ ಬಳಸ್ಬೋದು ಇದಕ್ಕೆ, ಯಾಕೆಂದ್ರೆ ಬೇಗ ಡ್ರೈ ಆಗಲಿ ಲಾಸ್ಟಲ್ಲಿ ಅಂತ ಅಂದ್ಬಿಟ್ಟು. ನಾನು ಹಂಗೆ ಸ್ವಲ್ಪ ಜಾಸ್ತಿ ಬಿಡ್ತೀನಲ್ವಾ, ಹಂಗಾಗಿ ಅದೆಲ್ಲ ನನಗೆ ಅವಶ್ಯಕತೆ ಇರಲಿಲ್ಲ. ನಾನೊಂದು 3 ಅವರ್ಸ್ ಬಿಟ್ಟಿದ್ದೆ, ಯಾಕೆಂದ್ರೆ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ನನಗೆ ಅಷ್ಟು ಟೈಮ್ ಹಿಡೀತು. ಹಂಗಾಗಿ ಅದಾದ ನಂತರ ನಾನು ಆಮೇಲೆ ಶಾಂಪೂ ಯಾವುದನ್ನು ನೀವು ಬಳಸಂಗಿಲ್ಲ. ಇದೇನು ಹಾಕಿರ್ತೀವಿ ಇದರಲ್ಲೇನೆ ಪ್ಲೈನ್ ವಾಟ್ರಲ್ಲೇ ನೀವು ಇದು ಮಾಡ್ಕೋಬೇಕಾಗತ್ತೆ ಆಗುತ್ತೆ. ಯಾವುದೇ ರೀತಿ ಶಾಂಪೂ ಏನು ಬಳಸಬೇಡಿ. ಆಮೇಲೆ ನಾಳೆಗೆ ನೀವು ಎಣ್ಣೆ ಹಚ್ಕೊಂಡು ಬೇಕಾದ್ರೆ ಸ್ನಾನ ಮಾಡ್ಕೋಬೋದು. ಅದೇ ಹೇಳ್ದಂಗೆ ಪೂರ್ತಿ ಬ್ಲ್ಯಾಕ್ ಆಗಿಬಿಡುತ್ತೆ, ಅದೇ ಡೈ ಹೊಡೆದಂಗೆ ಆಗುತ್ತೆ ಅಂತ ಅದು ಮಾತ್ರ ಅಂದ್ಕೊಳ್ಬೇಡಿ. ನಾನು ಏನಿದೆಯೋ ಅದನ್ನೇ ನಿಮಗೆ ತಿಳಿಸ್ತಾ ಇದ್ದೀನಿ. ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆಮೇಲೆ ಬೇರೆ ಬೇರೆದೆಲ್ಲ ಬಳಸಿದ್ರೆ ಕೂದಲುದ್ರದ್ದು ಅದೆಲ್ಲ ಸಮಸ್ಯೆ ಆಗುತ್ತೆ. ಆಮೇಲೆ ಕಣ್ಣಿಗೆ ಎಫೆಕ್ಟು ಅಂತ ಕೂಡ ಹೇಳ್ತಾರಲ್ವ, ಹಾಗಾಗಿ ಅದೆಲ್ಲ ಯಾಕಪ್ಪ ಅಂತ ಅಂದ್ಬಿಟ್ಟು ಪೂರ್ತಿ ಗ್ರೇ ಯಾರಾದ್ರೂ ಪರವಾಗಿಲ್ಲ, ನಾನು ಡೈಗಿ ಏನು ಬಳಸಲ್ಲ ಅಂತಾನೆ ನಾನು ಇದ್ದಿದ್ದು. ಅದಕ್ಕೆ ಬರೀ ಮೆಹಂದಿನ ಬಳಸ್ತಾ ಇದ್ದೆ ನಾನು. ನೀವು ನೋಡಿದಾರಲ್ವಾ, ಹಿಮಾಲಯ ಮೆಹಂದಿ ಬಿಟ್ಟು ನಾನು ಯಾವುದನ್ನು ಯಾವತ್ತೂ ಬಳಸಿಲ್ಲ. ಹಂಗಾಗಿ ಇತ್ತೀಚೆಗೆ ಹುಡುಕ್ತಾ ಇರ್ಬೇಕಾದ್ರೆ ಇದು ಮತ್ತೆ ಇನ್ನೂ ಒಂದೆರಡು ಸಿಕ್ತು. ಹಂಗಾಗಿ ನಾನು ಇದನ್ನ ಬಳಸ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಮೆಡಿಕಲಲ್ಲಿ ಸಿಕ್ತು, ಹಂಗಾಗಿ ಬಳಸೋಣ ಅಂತ ಅಂದ್ಬಿಟ್ಟು. ಇದಂತೂ ನನ್ನ ಫ್ರೆಂಡ್ ಅಂತ ಹೇಳ್ಬೋದು. ನನ್ಗೆ ಯಾವಾಗೆಲ್ಲ ಕೆಲಸ ಜಾಸ್ತಿ ಆಗತ್ತೆ ಅವಾಗ ಇವರು ನನ್ಗೆ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಪಾತ್ರೆನ ಇಲ್ಲಿಗೆ ಹಾಕ್ದೆ, ಯಾವ್ದಾವ್ದು ಪಾತ್ರೆ ತೊಳೆಯೋದಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ದೊಡ್ಡ ದೊಡ್ಡದಿತ್ತಲ್ಲ ಅದನ್ನೆಲ್ಲ ನಾನೇನೆ ಸಿಂಕಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ವಾಶ್ ಮಾಡ್ಕೊಳ್ಬೇಕು. ಇವ್ರ ಪಾಡ್ಗೆ ಇವ್ರ ಕೆಲಸ ಮಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು, ರಿನ್ಸ್ ಖಾಲಿ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇತ್ತು, ಅದನ್ನು ಕೂಡ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಆಫ್ ಮಾಡಿಕೊಂಡು ಮತ್ತೆ ಅದನ್ನ ಫಿಲ್ ಮಾಡ್ತಾ ಇದ್ದೀನಿ. ಕೆಲವೊಂದ್ಸಲಿ ಅಲ್ಲೇನೆ ಇದ್ದಾಗಲೇ ಆನ್ ಮಾಡ್ದಾಗ್ಲೇನೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ್ದು ಖಾಲಿ ಆಗಿದೆ ಅಂತ ಅಂದ್ಬಿಟ್ಟು ಇಂಡಿಕೇಟ್ ಮಾಡ್ತಾ ಇರುತ್ತಲ್ವಾ, ಅವಾಗ ಗೊತ್ತಾಗುತ್ತೆ. ಸರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ದೆ. ಅದನ್ನ ತರಿಸ್ಬೇಕು, ಖಾಲಿ ಆಯ್ತು ಇವಾಗ.
ನಾನು ಯಾವಾಗಲೂ ರೆಗ್ಯುಲರಾಗಿ ಹಾಕಲ್ಲ, ಒಂದು ವಾರದಲ್ಲಿ ಒಂದು 3 ಬಾರಿ ತುಂಬ ಕೆಲಸ ಇದೆ ಈ ಥರ ಅಂತಂದಾಗ ಇದನ್ನು ಬಳಸ್ಕೋತೀನಿ. ತುಂಬ ಯೂಸ್ ಆಗ್ತಾ ಇದೆ ನನಗೆ. ದೊಡ್ಡ ದೊಡ್ಡ ಪಾತ್ರೆಗಳನ್ನ ಹಾಕೋಕ್ಕಾಗಲ್ಲ. ಇವಾಗ ಫಸ್ಟು ಇದನ್ನು ಅಪ್ಲೈ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಆಗಿದೆ. ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ನಾವು ಯಾವ ಥರ ಮೆಹಂದಿ ಎಲ್ಲ ಸ್ವಲ್ಪ ತುಂಬ ವಾಟರ್ ವಾಟರ್ ಥರ ಏನೂ ಇರಬಾರ್ದು, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ಇನ್ನೊಂದು 2 ಸ್ಪೂನಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಅದನ್ನು ಅಪ್ಲೈ ಮಾಡ್ಕೋತೀನಿ. ಇವಾಗ ಎರಡು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಇದು ಮಾಡಿಕೊಂಡು ಬೇರೆ ಕೆಲಸಗಳನ್ನ ಮಾಡ್ಕೊಂಬಿಡೋಣ ಅಂತ ಪಾತ್ರೆ ತೊಳೆದಿತ್ತು, ಅದಕ್ಕೂ ಮುಂಚೆ ಅಪ್ಲೈ ಮಾಡ್ಕೊಂಡು ಬಂದೆ. ನಿಮಗೆ ಏನೂ ಅನ್ನಿಸ್ತಾ ಇಲ್ಲ ಅಲ್ವಾ, ನಾನು ಹಾಕೊಂಡಿದ್ದೀನಿ ಅಂತಲೇ ಅನ್ನಿಸ್ತಾ ಇಲ್ಲ, ಅದು ಆ ಥರನೇ ಇರುತ್ತೆ. ಇವಾಗ ಪಾತ್ರೆ ತೊಳೆದಿದ್ದಾಯಿತು, ಇನ್ನೊಂದೆರಡು ಇದೆ ಸಿಂಕಲ್ಲಿ, ಅದನ್ನು ಕೂಡ ತೊಳ್ಕೊಬೇಕು. ಅದಕ್ಕೂ ಮುಂಚೆ ಇದನ್ನು ತೆಗೆದು ಈಚೆ ಕಡೆ ಇಟ್ಬಿಟ್ರೆ ಸ್ಲ್ಯಾಬೆಲ್ಲ ಸ್ವಲ್ಪ ಖಾಲಿ ಆದಂಗೆ ಅನಿಸುತ್ತೆ, ಆವಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿಂದ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಎಷ್ಟು ಸಕ್ಸಸ್ ಆಗುತ್ತೆ ಅಂತ. ಇವಾಗ ಬಟ್ಟೆನೂ ಕೂಡ ಅಲ್ಲಿ ನೆಲ ತಾರ್ಸೋದು ಅದನ್ನೆಲ್ಲ ಕೂಡ ವಾಶ್ ಮಾಡಿಕೊಂಡು ಹಂಗೇನೆ ಎಲ್ಲನೂ ಕೂಡ ಒರೆಸ್ಕೊಂಡು ಇವಾಗ ಬೆಡ್ ಸ್ಪ್ರೆಡ್ನ ತೊಗೊಂಡೋಗಿ ಮತ್ತೆ ಒಗಿಬೇಕು, ಇದನ್ನೆಲ್ಲ ಒಗ್ದಾಕ್ಬೇಕು. ಹಂಗಾಗಿ ಇವಾಗೆಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ಚೇಂಜ್ ಮಾಡಿ ಇದಕ್ಕೂ ಕೂಡ ಎಲ್ಲ ಬೇರೆದಾಕಿ, ಏನು ಗಲೀಜು ಆಗಿರಲಿಲ್ಲ, ಆದರೂ ಏನೋ ಒಂಥರ ನನಗೆ ಒಂದು ವಾರದಲ್ಲಿ 2-3 ಬಾರಿ ಚೇಂಜ್ ಮಾಡಿದ್ರೆ ಅನಿಸುತ್ತೆ ಚೇಂಜ್ ಮಾಡಬೇಕು ಅಂತ, ಹಂಗಾಗಿ ಚೇಂಜ್ ಮಾಡ್ತಾ ಇದ್ದೀನಿ. ಸರಿ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ತೊಗೊಂಡೋಗಿ ಇವನ್ನೆಲ್ಲ ಕೈನಲ್ಲೇ ವಾಶ್ ಮಾಡೋದಲ್ವ ನಾನು, ಹಂಗಾಗಿ ಮೇಲ್ಗಡೆ ವಾಶ್ ಮಾಡಿಬಿಡಿ ಬರಬೇಕು. ಬಿಸಿಲಂತೂ ಜಾಸ್ತಿನೇ ಇದೆ ಮಧ್ಯಾಹ್ನ ಟೈಮು, ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸಲಿ ಹಿಂಗಾಗುತ್ತೆ, ಕೆಲಸ ಜಾಸ್ತಿ ಇದ್ದಾಗ ಬಿಸಿಲು ಮಳೆ ಅಂತ ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ವಾಶ್ ಮಾಡಿ ಬಂದೆ. ಅಷ್ಟರಲ್ಲಿ ಮನೆಯವ್ರು ಕೂಡ ಬಂದರು. ನಾನು ಹೊರಗಡೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಏನೋ ಲೆಟ್ರೆಲ್ಲ ತೊಗೊಳಕ್ಕೆ ಬಂದಿದ್ರು. ಸರಿ ಅಂತ ಅಂದ್ಬಿಟ್ಟು ಇನ್ನು ಸಾಂಬಾರಿತ್ತು, ಸ್ವಲ್ಪ ಅನ್ನ ಇತ್ತು. ಅನ್ನ ಸಾಂಬಾರು ಅವರು ಅಷ್ಟು ಇಷ್ಟಪಡಲ್ಲ, ಮುದ್ದೆ ಮಾಡ್ತೀನಿ ಅಂದೆ ಲೇಟ್ ಆಗುತ್ತೆ ಅಂದರು. ನಮ್ಮ ಇನ್ಸ್ಟೆಂಟ್ ಅಂದರೆ ಇದು ಎಲ್ಲ ನಮ್ಮನೇಲಿ ಫೇವ್ರೆಟು, ಜೊತೆಗೆ ಬೇಗ ಆಗುತ್ತೆ, ಕೆಲಸ ಕಮ್ಮಿ ಅನ್ನೋ ಥರ ಇದು ಗೋಧಿ ಮತ್ತು ಅಕ್ಕಿನ ಮಿಲ್ ಮಾಡಿಸಿ ಇಟ್ಟಿದ್ದೀನಿ. ಯಾವ 3 ಟೈಮ್ ಕೊಟ್ಟರು ನಮ್ಮನೇಲಿ ತಿಂತಾರೆ. ಯಾಕೆಂದರೆ ಊರುಗಳಲ್ಲಿ ಇದು ಬೆಳಗ್ಗೆ ಹೊತ್ತು ಟಿಫನ್ಗೆ ಅಂತಂದರೆ ಎಲ್ಲರ ಮನೇಲೂ ಇದೇ ಇರುತ್ತೆ. ಹಂಗಾಗಿ ರೊಟ್ಟಿ, ಬಳಿಯೋ ರೊಟ್ಟಿ ಇದು. ಹಂಗಾಗಿ ಫಸ್ಟ್ನ ರೊಟ್ಟಿ ಅಲ್ವಾ, ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದೀನಿ, ಇಲ್ಲಾಂದರೆ ಫುಲ್ ತವ ಫುಲ್ ಹಾಕ್ಬಿಡ್ತೀನಿ. <laughs> ಒಂದು ತಿಂದ್ರೇ ಸಾಕು, ಏನಮ್ಮ ಇಷ್ಟು ದೊಡ್ಡ ರೊಟ್ಟಿ ಮಾಡ್ತೀಯಾ ಅಂತಾರೆ ಮನೇಲಿ. ಇಷ್ಟ ಅವ್ರಿಗೆ ಈ ಥರ ದೊಡ್ಡ ದೊಡ್ಡ ರೊಟ್ಟಿ ತಿನ್ನೋದಕ್ಕೆ. ಹಂಗಾಗಿ ಮಾಡಿಕೊಟ್ಟೆ, ಒಂದು ಅರ್ಧ ತಿಂತಾರೆ ಅಷ್ಟೇ. ಅವರೂ ಕೂಡ ತಿಂದ್ಬಿಟ್ಟು ಹೊರಟ್ರು. ಆಮೇಲೆ ಶೂ ತೊಳೆಯೋದಿತ್ತು, ಅದನ್ನೆಲ್ಲ ತೊಳೆದ್ಬಿಟ್ಟು ಬಾಗಿಲೆಲ್ಲ ತೊಳೆಯೋದಿತ್ತು, ಅದೆಲ್ಲ ತೊಳೆದ್ಬಿಟ್ಟು ಆಮೇಲೆ ಗರ್ಗರಿಯಾದ ನಿಪ್ಪಟ್ಟು ಮಾಡೋಣ ಅಂತ ಪ್ಲ್ಯಾನ್ ಇತ್ತಲ್ವಾ, ಹಂಗಾಗಿ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನಗೆ ಟೈಮ್ ಆಗಿದ್ದೇ ಗೊತ್ತಿಲ್ಲ, ಹಂಗಾಗೋಗಿತ್ತು. ಆಮೇಲೆ ಅವ್ರು ಕೆಳಗಡೆ ಫೋನ್ ಮಾಡಿದಾಗಲೇ ಗೊತ್ತಾಗಿದ್ದು, ಟೈಮ್ ಆಗಿದೆ ಬರಲ್ವಾ ಅಂದಾಗ, ಅಯ್ಯೋ ಟೈಮ್ ಆಗೋಯ್ತಾ ಇಷ್ಟು ಬೇಗ ಅಂತ ಅಂದ್ಬಿಟ್ಟು. ಹಂಗಾಗಿ ಇವಾಗ ಅಜ್ಜಿಗೂ ಹಾಕೊಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಗಂಜಿ ಕುಡ್ದಿದ್ದಾರೆ ಅಜ್ಜಿ, ಇವಾಗ ರೊಟ್ಟಿ ತಿಂತಾರೇನೋ ಅಂತ ಅಂದ್ಬಿಟ್ಟು ಕೊಟ್ರೆ, ಇವಾಗ್ಲೂ ನನಗೆ ರೊಟ್ಟಿ ಬೇಡ ಅನ್ನ ಬೇಕು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅನ್ನನೇ ಹಾಕೊಟ್ಟೆ. ರೊಟ್ಟಿ ತೊಗೊಂಡೋಗಿದ್ದನ್ನ ನಮ್ಮ ಡಾಗಿ, ಅವಳಿಷ್ಟ ರೊಟ್ಟಿ ಮುದ್ದೆ ಇದೆಲ್ಲ ಇಷ್ಟಪಟ್ಟು ತಿಂತಾಳೆ, ಹಂಗಾಗಿ ಅವಳಿಗೆ ಹಾಕೊಟ್ಟೆ. ಅವಳಿಗೆ ಮುರಿದು ಮುರಿದು ಹಾಕ್ಬೇಕು ಆಯ್ತಾ, ಹಂಗಾಗಿ ಅವಳಿಗೆ ಕೊಟ್ಟೆ. ಇವಾಗ ಸ್ನಾನ ಮಾಡ್ಕೊಂಡು ಮೆಹಂದಿ ಎಲ್ಲ ಆಯ್ತಲ್ಲ ಹಚ್ಕೊಂಡಿದ್ನಲ್ವಾ, ಅದನ್ನ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಗೆಣಸನ್ನ ಬೇಯಿಸೋಣ ಅಂತ ಅಂದ್ಬಿಟ್ಟು, ಮಕ್ಕಳು ಬರ್ತಾರಲ್ಲ ಸಂಜೆಗೆ, ಅವ್ರಿಗೆ ಸ್ನ್ಯಾಕ್ಸ್ ಥರನೂ ಆಗುತ್ತೆ ಅಂತ ಅಂದ್ಬಿಟ್ಟು ಗೆಣಸು ಬೇಯಿಸೋಣ ಅಂತ ಸಣ್ಣ ಸಣ್ಣ ಗೆಣಸು ತಂದ್ಬಿಟ್ಟಿದೆ.
ಈಗ ನೆನ್ನೆ ನಿಪ್ಪಟ್ಟು ಮಾಡ್ತೀನಂದೆ, ನಿಪ್ಪಟ್ಟು ಮಾಡಕ್ ಆಗಿರ್ಲಿಲ್ಲ. ಇವಾಗ ನಿಪ್ಪಟ್ಟು ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನು ಯಾವ ತರ ನಿಪ್ಪಟ್ಟು ಮಾಡ್ತೀನಿ, ಮಕ್ಳು ತುಂಬಾ ಇಷ್ಟ ನಿಪ್ಪಟ್ಟು ಚಕ್ಲಿ ಇದೆಲ್ಲ, ಆದ್ರೆ ಕ್ವಾಂಟಿಟಿ ಕಮ್ಮಿನೇ ಮಾಡ್ತೀನಿ. ಬನ್ನಿ ಅದನ್ನ ನಾನು ಯಾವ ತರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್ಲು, ಏನ್ ಒಂದ್ ಕಾಲ್ ಗಂಟೆಲೆಲ್ಲ ಮಾಡ್ಬಿಡ್ಬೋದು. ಅದನ್ನ ಇವಾಗ ಮಾಡಿ ಇಡೋಣ ಮಕ್ಳು ಬರೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದೀನಿ. ಇದಕ್ಕೆ ಅಕ್ಕಿ ಹಿಟ್ಟು, ಕಡಲೆ ಬೀಜ, ಆಮೇಲೆ ಕಡಲೆ ಪಪ್ಪು ಬರುತ್ತಲ್ಲ ಕಡಲೆ, ಅಚ್ಕಾರದ ಪುಡಿ ಅಥವಾ ಮೆಣಸಿನ್ಕಾಯಿ ಪುಡಿ, ಥೂ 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 ಥೂ. <laughs> ಇದು ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನ ಬೇಕಾದ್ರೆ ನಾವು ಗ್ರೈಂಡ್ ಮಾಡಿ ಹಾಕ್ಬೋದು, ಅಥವಾ ಮೆಣಸಿನ್ಕಾಯಿ ಪುಡಿ ಬೇಕಾದ್ರೆ ಹಾಕ್ಬೋದು. ಆಮೇಲೆ ಬೇಕು ಇದ್ ಬೇಕು ಅಂತ ಹೇಳೋದಕ್ಕೆ ತೋರ್ಸೇ ಬಿಡ್ತೀನಿ ನಾನು ಏನೇನ್ ಹಾಕ್ತೀನಿ ಹೆಂಗ್ ಮಾಡ್ತೀನಿ ಅಂತ ಅನ್ಬಿಟ್ಟು ಬೇಗನೆ ಮಾಡ್ಬಿಟ್ಟು ಇವತ್ತು ವಾಕಿಂಗ್ ಹೋಗೋಣ ಅಂತ ಅನ್ಕೊಂಡಿದೀನಿ. ಈ ಮನೆ ಬಂದ್ಮೇಲೆ ಫಸ್ಟ್ ಟೈಮು ವಾಕಿಂಗ್ ಹೋಗ್ತಾ ಇರೋದು. ಹೋಗ್ಬೇಕು ಇನ್ಮೇಲೆ ಕಂಪಲ್ಸರಿ ಹೋಗ್ಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ಹೋಗ್ಲೇಬೇಕು. ಬನ್ನಿ ಇವಾಗ ಪಟ್ ಪಟ್ ಅಂತ ಅನ್ಬಿಟ್ಟು ಒಂದ್ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಅಜ್ಜಿಗೆ ಟೀ ಬೇಕಂತೆ, ಟೀ ಮಾಡ್ಕೊಟ್ಬಿಟ್ಟು ಆಮೇಲೆ ಇದು ಏನು ನಿಪ್ಪಟ್ಟನ್ನ ಮಾಡಿ ಇಟ್ಬಿಟ್ರೆ ಮಕ್ಳು ಬಂದ್ಮೇಲೆ ಸಾಂಬಾರಿದೆ, ಸಾಂಬಾರ್ ಜೊತೆಗೆ ನಿಪ್ಪಟ್ಟು ಮತ್ತೆ ಇದೆಲ್ಲ ಹಾಕೊಂಡು ತಿಂತಾರೆ ಅವ್ರು. ನಾನ್ ಬರೋದು 6 ಗಂಟೆ ಆಗುತ್ತೆ ಹೋಗಿ, ಹಂಗಾಗಿ ಅಷ್ಟ್ರಲ್ಲಿ ಮಕ್ಳೆಲ್ಲ ಬರ್ತಾರಲ್ವಾ ಅಂತ ಅಂದ್ಬಿಟ್ಟು ಏನಾದ್ರು ಮಾಡಿಟ್ರೆ ಖುಷಿ ಅವ್ರಿಗೆ, ಹಂಗಾಗಿ ಮಾಡ್ತಾ ಇದೀನಿ. ಬನ್ನಿ ನಾನು ಏನೇನ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ನ ನಿಮ್ಗೆ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ, ಓಕೆನಾ?
ನಿಪ್ಪಟ್ಟು ಚಕ್ಲಿ ಮಾಡ್ಬೇಕಾದ್ರೆ ಹೊಸ್ದಾಗಿ ಏನಾದ್ರು ಮಾಡಿದ್ರೆ ಮೆಷರ್ಮೆಂಟು ಕರೆಕ್ಟಾಗಿರ್ಬೇಕಲ್ವಾ, ಹಂಗಾಗಿ ಕರೆಕ್ಟಾಗಿ ಒಂದು ಬೌಲು ಅಥವಾ ಒಂದೊಂದು ಲೋಟನ ತಗೊಳ್ಳಿ. ಇಲ್ಲಿ 3 ಲೋಟದಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಮೈದಾ, ಚಿರೋಟಿ ರವೆ ಏನೂ ಹಾಕೋ ಅವಶ್ಯಕತೆ ಇಲ್ಲ, ತುಂಬಾ ಕ್ರಿಸ್ಪಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ 3/4 ಲೋಟದಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ಹುರಿದಿರೋದು ಬೇಕಾದ್ರೂ ತಗೊಳ್ಬೋದು, ಹಂಗೆ ಬೇಕಾದ್ರೆ ಹಸಿದ್ ಬೇಕಾದ್ರೂ ನೀವು ತಗೊಳ್ಬೋದು. ಅರ್ಧ ಆ ಲೋಟದಷ್ಟು ನಾನು ಕಡಲೆನ ತಗೊಂಡು ಎರಡನ್ನೂ ಕೂಡ ಈ ತರ on and off on and off ಮಾಡಿ ಈ ತರ ಕೋರ್ಸ್ ತರ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನ ನೈಸಿಗೆ ಪುಡಿ ಮಾಡಬಾರ್ದು. ನಿಪ್ಪಟ್ಟಲ್ಲಿ ನೋಡಿದಿರಲ್ವಾ ಕಡಲೆ ಬೀಜ ಅದೆಲ್ಲ ಹಂಗಂಗೆ ಸಿಗ್ತಾ ಇರುತ್ತೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು 1/4 ಸ್ಪೂನ್ ಅಷ್ಟು ನಾನು ಇಂಗನ್ನ ಬಳಸಿದ್ದೀನಿ. ಯಾಕೆಂದ್ರೆ ಏನಾದ್ರೂ ತಿಂದಾಗ ಅರಗಣೆ ಆಗ್ಬೇಕಂದ್ರೆ ಇಂಗು ತುಂಬಾನೇ ಸಹಾಯ ಮಾಡುತ್ತೆ. ಇಲ್ಲಿ ಸ್ವಲ್ಪ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಇದಕ್ಕೆ 2.5 ಸ್ಪೂನ್ ಅಷ್ಟು ನಾನು ಅಚ್ಕಾರದ ಪುಡಿನ ಬಳಸ್ಕೊಂಡಿದ್ದೀನಿ. ಬಿಳಿ ಎಳ್ಳು ಇರ್ಲಿಲ್ಲ, ಹಂಗಾಗಿ ಕಪ್ಪು ಎಳ್ಳಿತ್ತು, ಅದನ್ನ ಕೂಡ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ 1 ಸ್ಪೂನ್ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಇಷ್ಟ ಹಾಕಿ ಅಷ್ಟಾಕಿ ಅಂತ ಹೇಳಲ್ಲ, ನಿಮ್ಮ ರುಚಿಗೆ ತಕ್ಕಾಗೆ ನೀವು ಹಾಕೋಬೇಕಾಗತ್ತೆ. ಯಾವ ಬೌಲಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೆ ಅದೇ ಬೌಲಲ್ಲಿ ಕಾಲು ಬೌಲಷ್ಟು ನಾನು ಎಣ್ಣೆನ ತಗೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವ್ದಾದ್ರು ನೀವು ಬಳಸ್ಕೋಬಹುದು, ಇಲ್ಲಾಂದ್ರೆ ಎರಡನ್ನೂ ಅರ್ಧ ಅರ್ಧ ತಗೋಬಹುದು. ಫಸ್ಟ್ ನಾನು ಇದನ್ನ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡೆ ಆಯ್ತಾ. ಇವಾಗ ಚೆನ್ನಾಗಿ ಕಾದಿರ್ತಕ್ಕಂಥ ಎಣ್ಣೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಒಂದನ್ನ ಮರ್ತ್ಬಿಟ್ಟಿದ್ನಲ್ವಾ, ಅದೇ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಂಗಾಗಿ ಎಣ್ಣೆ ಹಾಕ್ಬಿಟ್ಟು ಬಿಸಿ ಇರುತ್ತೆ ನೋಡ್ಕೊಂಡು ನೀವು ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಅಕಸ್ಮಾತ್ ಏನಾದ್ರು ಸುಟ್ಬಿಟ್ರೆ ಆಯ್ತು ಅಂತ ಅಂದ್ಬಿಟ್ಟು. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕು. ಯಾವ ತರ ಮಿಕ್ಸ್ ಮಾಡ್ಬೇಕಂದ್ರೆ, ಅಕ್ಕಿ ಹಿಟ್ಟಿರುತ್ತಲ್ಲ, ಅಕ್ಕಿ ಹಿಟ್ಟನ್ನ ಕಣ ಕಣಕ್ಕೂ ಈ ಒಂದು ಇದು ಸೇರ್ಕೋಬೇಕು. ಏನದು ಎಣ್ಣೆ ಹಾಕಿರ್ತೀವಲ್ಲ ಅದು ನೀಟಾಗಿ ಸ್ಪ್ರೆಡ್ ಆಗ್ಬೇಕು. ಅವಾಗ್ಲೇನೆ ತುಂಬಾ ಗರ್ಗರಿಯಾಗಿ ಬರುತ್ತೆ. ಈ ತರ ಮುದ್ದೆ ಕಟ್ಟಿದ್ರೆ ನೋಡಿ ಈ ತರ ಹಿಂಗಿರ್ಬೇಕು. ಹಿಂಗಿದ್ರೆ ಕರೆಕ್ಟಾಗಿ ಆಗಿದೆ ಅಂತ. ಇವಾಗ ನಾವು ಚಪಾತಿ ಹಿಟ್ಟಿಗಿಂತ ಒಂದ್ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೋಬೇಕಾಗತ್ತೆ. ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ನೀಟಾಗಿ ಇದನ್ನ ಕಲ್ಸ್ಕೊಳ್ಳೋಣ. ಯಾಕೆಂದ್ರೆ ಅಕ್ಕಿ ಹಿಟ್ಟಲ್ವಾ, ಸ್ವಲ್ಪ ನೀರ್ನ ಇಡ್ಸುತ್ತೆ. ಯಾವ ಬೌಲಲ್ಲಿ ನಾನು ಇದನ್ನ ಕಡಲೆ ಬೀಜ ಎಲ್ಲ ಇದ್ ಮಾಡ್ಕೊಂಡಿದ್ದೆ ನೋಡಿ ಮಿಕ್ಸಿ ಜಾರು, ಅದಕ್ಕೇನೆ ನಾನು ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಚಕ್ಲಿಗಾಗ್ಲಿ ನಿಪ್ಪಟ್ಗಾಗ್ಲಿ ಹಿಟ್ಟನ್ನ ನಾದ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟು. ಅವಾಗ್ಲೇನೆ ನಮ್ಗೆ ಈ ಒಂದು ಒಡೆದೋಗೋದು ಅಥವಾ ಎಡ್ಜಸ್ ಅಲ್ಲಿ ಚೂರ್ ಚೂರ್ ತರ ಇದಾಗೋದು ಅದು ಯಾವುದು ಆಗ್ಬಾರ್ದು ಅಂದ್ರೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ ಆಯ್ತಾ. ಇವಾಗ ಇಷ್ಟು ಮಾಡ್ತಿದ್ನಾ ಅಷ್ಟರಲ್ಲಿ ಟೈಮ್ ಆಯ್ತು ಅಂತಂದ್ರು. ವಾಕಿಂಗ್ ಬರಲ್ವಾ ಅಂತ ಅಂದ್ಬಿಟ್ಟು, ಅಯ್ಯೋ ನಾನು ನೋಡ್ಕೊಂಡೇ ಇಲ್ಲ ಟೈಮು ಅಂತ ಅಂದ್ಬಿಟ್ಟು ಇದನ್ನ ನಾದ್ಕೊಳ್ಳಿಲ್ಲ ನಾನು. ಹಂಗೇನೆ ಈ ತರ ಕಲ್ಸ್ಬಿಟ್ಟು ಹಂಗೆ ನಾನು ಕ್ಲೋಸ್ ಮಾಡಿ ಎತ್ತಿಟ್ಬಿಟ್ಟು ಹಂಗೆ ಹೋಗಿದ್ದೆ. 1 ಅವರ್ ಆದ್ಮೇಲೆ ಮಾಡ್ಕೊಂಡ್ರಾಯ್ತು ಬಂದು ಅಂತ ಅಂದ್ಬಿಟ್ಟು. ಬಂದ ನಂತರ ಸಂಜೆ ಇವಾಗ ಒಂದು 6:30 ಆಯ್ತು. ಬರೋ ಅಷ್ಟರಲ್ಲಿ ಮಕ್ಕಳು ಟೀ ಮಾಡ್ಕೊಟ್ರು. ಬಂದ ತಕ್ಷಣ ಹೆಂಗಿತ್ತಮ್ಮ ಏನು ಅಂತೆಲ್ಲ ಕೇಳಿದ್ರು. ಯಾಕೆಂದ್ರೆ ಈ ಮನೆಗೆ ಬಂದ್ಮೇಲೆ ಹೋಗಿರ್ಲಿಲ್ವಲ್ಲ, ಕಾಲುಗೀಲು ನೋವು ಬಂದಿರುತ್ತೆ ಅಂತ ಅವರು ಫಸ್ಟ್ ಡೇ ಏನ್ ಬರಲ್ಲ, ಹಂಗಾಗಿ ಸರಿ ಏನೂ ಆಗಿಲ್ಲ ಅಂತ ಅಂದ್ಬಿಟ್ಟು ಟೀ ಮಾಡ್ಕೊಟ್ರಲ್ವಾ ಕುಡಿದ್ಬಿಟ್ಟು ಇವಾಗ ನಾನು ನಿಪ್ಪಟ್ಟನ್ನ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ ಈ ತರ ಇದ್ರಲ್ಲೇ ನಾದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ದೆ. ಅದ್ ಯಾಕೋ ನನ್ಗೆ ಚಿಕ್ಕ ಬೌಲು ಚಿಕ್ಕದು ಅಂತ ಅನ್ನಿಸ್ತು. ಚೆನ್ನಾಗಿ ಎಷ್ಟ್ ನಾದ್ಕೊಳ್ತಿರೋ ಇದಾಗ್ಲಿ, ಆಮೇಲೆ ರಸಮಲೈ ಮಾಡ್ತೀವಲ್ವಾ ಪನ್ನೀರ್ದು ಅದಾಗ್ಲಿ, ಇದೆಲ್ಲ ಮಾಡೋ ಈ ತರ ನಾದ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ನಮ್ಗೆ ಎಡ್ಜಸ್ಸಲ್ಲೂ ಅಷ್ಟೇನೆ. ಆಮೇಲೆ ಇದನ್ನ ನಾವು ಇದ್ರಲ್ಲೇ ಮಾಡ್ಬೇಕು ಅಂತ ಕೈನಲ್ಲೂ ಕೂಡ ನೀವು ಸಣ್ಣ ಸಣ್ಣದು ನಿಪ್ಪಟ್ಟು ತರ ಒತ್ಕೊಳ್ಬೋದು. ಅಥವಾ ಈ ಲಂಚ್ ಬಾಕ್ಸ್ ಬರುತ್ತಲ್ವಾ, ಅದ್ರಲ್ಲಿ ಕೂಡ ನೀವು ಪ್ರೆಸ್ ಮಾಡಿದ್ರೆ ನಿಪ್ಪಟ್ಟು ತರ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಆಗಿತ್ತು. ಇವಾಗ ಹಪ್ಳ ಒತ್ತೋದು ಇದಿತ್ತಲ್ವಾ ನನ್ನ ಹತ್ರ, ಹಾಗಾಗಿ ಅದ್ರಲ್ಲೇ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಪಟ್ ಪಟ್ ಅಂತ ಆಗ್ಬಿಡುತ್ತೆ ಕೆಲಸ ಅಂತ. ಇವಾಗ ಬನ್ನಿ ಮಾಡೋದನ್ನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ, ಇದಂತೂ ಸ್ವಲ್ಪ ಪೌಡರ್ ಕೋಟಿಂಗ್ ಮಾಡಿಸ್ಬೇಕು, ತುಂಬಾ ಹಳೇದಾಗ್ಬಿಟ್ಟಿದೆ. ಎಷ್ಟು ಒಂದು 15 ವರ್ಷ ಆಗಿರ್ಬೇಕು ಈ ಮಿಷಿನ್ನ ತಗೊಂಡು. ಈ ಮಿಷಿನ್ ಅಲ್ಲ ಇದು ಪ್ರೆಷರು.
ಅದನ್ನ ತಗೊಂಡು 15 ವರ್ಷ ಆಗಿರ್ಬೇಕು. ಪೌಡರ್ ಕೋಟಿಂಗ್ ಮಾಡ್ಸೋಣ ಅಂತ ಇವಾಗ ತೆಗೆದ್ಮೇಲೆ ಅನ್ಸಿತ್ತು ನನಗೆ. ಇವಾಗ ಸರಿ ಅಂತ ಅಂದ್ಬಿಟ್ಟು ಇದೇ ಥರನೇ ಪಟ್ ಪಟ್ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲಿ ಈ ಮೆಷರ್ಮೆಂಟಲ್ಲಿ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ಮನೇಲೆಲ್ಲ ನಿಪ್ಪಟ್ಟು ಅಥವಾ ಏನದು ಕೋಡ್ಬಳೆ ಎಲ್ಲ ಮಾಡಿದ್ನಲ್ವ, ಅದೆಲ್ಲ ನೋಡಿದೀರಾ. ಈ ಥರನೂ ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ. ಏನಿಲ್ಲ, ಇಬ್ರು ಮೂರ್ ಜನ ಬೇಕು ಇದಕ್ಕೆ ಮಾಡೋದಕ್ಕೆ ಅಂತಿಲ್ಲ. ಕ್ವಾಂಟಿಟಿ ಕಮ್ಮಿ ಇತ್ತು ಅಂತಂದ್ರೆ ಒಬ್ರೇನೆ ಪಟ್ ಪಟ್ ಅಂತ ಅಂದ್ಬಿಟ್ಟು, ಆಮೇಲೆ ಮೀಡಿಯಮ್ ಅಲ್ಲಿ ಇಟ್ಕೊಳ್ಳಿ. ಇದು ಎಣ್ಣೆ ಜಾಸ್ತಿ ಕುಡಿಯುತ್ತೆ ಆ ಥರ ಏನೂ ಆಗಲ್ಲ, ಆಯ್ತಾ. ಬಾಣ್ಲಿ ಸ್ವಲ್ಪ ಇದಾಗಿರೋದು, ಏನು ಸ್ವಲ್ಪ ಮಂದ ಇರೋದನ್ನ ತಗೊಳ್ಳಿ, ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ರೆಡಿ ಆಯ್ತು. ಬನ್ನಿ ಯಾವ ತರ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಒಂದ್ ಸ್ವಲ್ಪ ಹೊತ್ತು, ಒಂದು 30 ಸೆಕೆಂಡ್ ಬಿಟ್ಮೇಲೆ ನೀವು ಅದನ್ನ ಮುಗ್ಚಾಕೋದನ್ನ ಇದ್ ಮಾಡ್ಕೊಳ್ಳಿ. ಫಸ್ಟೇನೆ ಇದ್ ಮಾಡಕ್ ಹೋದ್ರೆ ಅದು ಸ್ವಲ್ಪ ಕಿತ್ತೋಗೋ ಸಾಧ್ಯತೆ ಇರುತ್ತೆ, ಹಂಗಾಗಿ ಹೇಳ್ದೆ. ಇವಾಗ ರೆಡಿ ಆಯ್ತು. ಬನ್ನಿ ಇವಾಗ ಪ್ಲೇಟ್ಗೆ ಹಾಕೊಂಡು, ನಾನು ಹೆಂಗ್ ಗೊತ್ತಾ ಮಾಡ್ತಾ ಇದ್ದೀನಿ, ನಾಲ್ಕ್ ನಾಲ್ಕ್ ಮಾಡ್ತಾ ಇದ್ದೀನಿ. ಈ ಬಾಣ್ಲಿ ಹಿಡಿಯೋದಷ್ಟೇ ಅಲ್ವಾ, ನಾನು ಈ ಕಡೆ ಹಾಕ್ತಾ ಇದ್ದೀನಿ, ಆ ಕಡೆ ಪಟ್ ಪಟ್ ಅಂತ ಅಂದ್ಬಿಟ್ಟು ಖಾಲಿ ಆಗ್ತಾ ಇದೆ. ಬಸ್ಯ ಮತ್ತೆ ಮಕ್ಳು ಎಲ್ಲಾರ್ಗು ತುಂಬಾನೇ ಇಷ್ಟ, ಎಲ್ಲಾರು ತಗೊಂಡ್ ತಗೊಂಡ್ ಖಾಲಿ ಮಾಡ್ತಾ ಇದ್ರು. ನಾನು ಆಮೇಲೆ ಹೇಳ್ದೆ, ನೋಡಿ 2 ಬ್ಯಾಚ್ ಇವಾಗ ಹಾಕಿದ್ದೀನಿ, 8 ಮತ್ತೆ ಇನ್ನೊಂದು ಬ್ಯಾಚ್ 2 ಹಾಕಿದ್ದೆ, 10 ಹಾಕಿ ಪ್ಲೇಟ್ಗೆ ಹಾಕಿದ್ದೆ, ಎಲ್ಲ ಖಾಲಿ ಆಯ್ತು. ನಾನು ಹೇಳ್ದೆ, ನೋಡಿ ಒಂದ್ ಕ್ಲಿಪ್ಪಿಂಗ್ ತೆಗಿಬೇಕು, ಅಲ್ಲಿವರೆಗೂ ನೀವು ಅಡ್ಗೆ ಮನೆಗೆ ಯಾರು ಬರ್ಬೇಡಿ, ಹಿಂಗೆ ನೀವು ನಾನ್ ಮಾಡ್ತಾ ಇರ್ತೀನಿ ನೀವು ತಿಂತಾ ಇದ್ರೆ ಕ್ಲಿಪ್ಪಿಂಗ್ ಹೆಂಗ್ ತಗೊಳ್ಳಿ ನಾನು ಅಂತ ಅಂದೆ. ಸರಿ ಅಂತ ಅಂದ್ಬಿಟ್ಟು ಯಾರು ಬರ್ಲಿಲ್ಲ. ಸದ್ಯಕ್ಕೆ ಇಷ್ಟ್ ಮಾಡಿ ಇಟ್ಕೊಂಡಿದೀನಿ. ಇವಾಗ ರೆಡಿ ಆಯ್ತು. ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿ ನಿಪ್ಪಟ್ಟು ಬಂದಿದೆ ಅಂತ ಅಂದ್ಬಿಟ್ಟು. ಆಮೇಲೆ ತುಂಬಾ ತೆಳ್ಳಗ್ ಮಾಡ್ಕೊಳಕ್ ಹೋಗ್ಬೇಡಿ, ಮಾಮೂಲಿ ಅಂಗಡಿಲಿ ಹೆಂಗಿರುತ್ತೆ ಅಷ್ಟು ಮಂದಕ್ಕೆ ನೀವು ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ ಬರುತ್ತಲ್ವಾ, ಅದ್ರಲ್ಲಿ ಕೂಡ ಪ್ರೆಸ್ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ. ಹೆಂಗಿತ್ತು ಅಂತ ತಿಳಿಸಿ. Thank you.